ಇವತ್ತು ನಾವು ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಅನುವಾಳ ಗ್ರಾಮದಲ್ಲಿದ್ದೀವಿ. ನಮ್ಮ ಒಂದು ಕಂಪನಿಯ ಪ್ರಾಡಕ್ಟ್ನ ಯೂಸ್ ಮಾಡಿಕೊಂಡು ಅತ್ಯದ್ಭುತ ರಿಸಲ್ಟ್ ತೊಗೊಂಡಿರ್ತಕ್ಕಂಥ ರೈತರ ಜೊತೆ ನಾವಿದ್ದೀವಿ. ಆ, ಇವತ್ತು ಅವರ ಮುಖಾಂತರನೇ ನಾವು ರಿಸಲ್ಟ್ ತಗೊಳ್ಳೋಣ.
ನಮಸ್ತೆ ಎಲ್ಲ ರೈತ ಬಾಂಧವರಿಗೆ. ನಾನು ಶ್ರೀಕಾಂತ್ ಪಂಚಮಿಗೆ ಅಂತೇಳಿ ಬಿಜಾಪುರ ಭಾಗದಿಂದ. ಇಲ್ಲಿ ನಾವು ಒಂದು ಸರ್ ಹೇಳ್ದಂಗೆ ಗಂಗಾವತಿ ಭಾಗದಲ್ಲಿ ಅನವಾಳ ಅಂತ ಗ್ರಾಮದಾಗ ನಾವು ಭತ್ತಕ್ಕೆ ಯೂಸ್ ಮಾಡಿ ಕೊಟ್ಟಿದ್ದೀವಿ. ಅವ್ರ ಬಾಯಿಂದ ಕೇಳೋಣ, ಅವ್ರ ರಿಸಲ್ಟ್ ಯಾವ ಥರ ತೊಗೊಂಡ್ರ, ಅವ್ರದ್ದು ಊರ್ನ ಎಲ್ಲಿ ಬರ್ತಾವ ಅವರಿಂದ ಕೇಳೋಣ. ನಮಸ್ಕಾರ.
ನಮಸ್ಕಾರ.
ಹಾಂ, ಇದು ಲೊಕೇಶನ್ ಊರು ಎಲ್ಲಿ ಬರ್ತದೆ ಹೇಳ್ರಿ ಇದು?
ಗಂಗಾವತಿ ತಾಲೂಕು ಅಣವಾಳ್ರಿ ಗ್ರಾಮ ರೀ.
ಹಾಂ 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 ನೀವು ಯಾವ ಪ್ರಾಡಕ್ಟ್ ಯೂಸ್ ಮಾಡಿರಿ? ನಮ್ಮದು ಪಿಝೈಮ ಮತ್ತು ಗ್ರೋ ಎಚ್ ನೈಂಟಿ ಏಟ್ ಪ್ರಾಡಕ್ಟ್ ನೀವು ಹೊಡೆದಿರಿ.
ಹ್ಞೂ ರೀ.
ಹೊಡೆದ ಏನು ಬದಲಾವಣೆ ಆಗೈತೆ ತೋರಿಸ್ರಿ ಸ್ವಲ್ಪ. ಕಾಕ ತೋರಿಸ್ರಿ, ಆಗಳ ತೋರಿಸಿರಲ್ಲ.
ಇವೆಲ್ಲ ಮಡಿಲೆ ಕೆಂಪು ಗರಿ ಇದ್ದಿದ್ದು ಮ್ಯಾಗ ಹಸಿರು ಗರಿ ಬಂದೈತ್ರಿ.
ಹಾಂ ರೀ, ಫುಲ್ ಹೆಚ್ಚಿಗೆ ಚಿಗರ್ ಬಂದೈತಿ.
ಬೇಸ್ ಹ್ಞೂ ಹುಲ್ಲು ಚಿಗುರು ಜಾಸ್ತಿ ಬಂದೈತ್ರಿ, ಮಾಚಿ ಜಾಸ್ತಿ ಮಾಡೈತ್ರಿ.
ಹಾಂ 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 ಇವು ಸ್ಪ್ರೇ ಮಾಡಿದ್ರೆ ನಿಮ್ಗೆ ಚಲೋ ರಿಸಲ್ಟ್ ಬಂದದ.
ಹಾಂ, ಚಲೋ ರಿಸಲ್ಟ್ ಬಂದೈತ್ರಿ.
ನೀವು ಒಟ್ಟು ನಾಲ್ಕು ಗೊಬ್ಬರ ಮುಗಿಸಿದ್ರು ಈ ಥರ ರಿಸಲ್ಟ್ ಬಂದಿತ್ತಿಲ್ಲ ಮೊದಲು, ಅಂದ್ರೆ ಬೆಳವಣಿಗೆ ಆಗಿತ್ತಿಲ್ಲ.
ಬಂದಿದ್ದಿಲ್ಲ ರೀ. ಹ್ಞೂ ರೀ.
ಇವೆರಡು ಸ್ಪ್ರೇ ಮಾಡೋದ್ರಿಂದ ನಿಮ್ಗೆ ಹೆಚ್ಚಿಗೆ ರಿಸಲ್ಟ್ ಬಂದೈತಿ.
ರೀ ಹ್ಞೂ ಹೆಚ್ಚಿಗೆ ರಿಸಲ್ಟ್ ಬಂದೈತ್ರಿ.
ಇವತ್ತು ನಾವು ಹೊಲಕ್ಕೆ ಬಂದಾಗ ಭೇಟಿ ಆದಾಗ ರೀ, ನೀವು ಮೂರು ಗೊಬ್ಬರ ಹಾಕಿದ್ರಿ, ಹೊಲ ಬೆಳವಣಿಗೆ ಚೆನ್ನಾಗಿತ್ತು ರೀ?
ಹ್ಞೂ ರೀ ಹ್ಞೂ ರೀ. ಹಾಂ, ಸ್ವಲ್ಪ ಅಡೆಲ ಗರಿ ಅಡ್ಯಕ್ಕೆ ಹೋಗತ್ತಿತ್ತು ರೀ. ಅದು ಬಡ್ಡಿ ಮಾಡೈತ್ರಿ, ಹಣ್ಣರಕತ್ತಿತ್ತು,
ಹಾಂ ರೀ.
ಹ್ಞೂ
ಹ್ಞೂ
ಬೆಳವಣಿಗೆ ಕಮ್ಮಿ ಇತ್ತು. ಆ ಎಣ್ಣೆ ಸ್ಪ್ರೇ ಮಾಡಿದ್ಗಾಗಿ ಅದು ಹಣ್ಣರ್ದದ್ದು ಎಲ್ಲಿದ್ದದ್ದು ಅಲ್ಲೇ ಐತಿ, ಹೊಸ ಗರಿ ಎಲ್ಲ ಮೋಪು ಮ್ಯಾಕ್ ಬಂದವು, ಚಿಗುರು ಜಾಸ್ತಿ ಬಂದೈತಿ ರೀ.
ನಿಮ್ಗೆ ರಿಸಲ್ಟ್ ಸಫಿಷಿಯೆಂಟ್ ಆಗೈತಲ್ಲ ರೀ?
ನಮ್ಗೆ ವಯಸ್ಸು ಚೆನ್ನಾಗೈತೆ ರೀ, ಪರವಾಗಿಲ್ಲ ರೀ.
ಇವತ್ತು ರೈತರು ಏನು ಹೇಳ್ತಾರಪ್ಪ ಅಂತಂದರೆ, ಎಷ್ಟೋ ಕಂಪ್ನಿಗಳನ್ನ ಯೂಸ್ ಮಾಡಿದೇವಪ್ಪ, ಇವರೆಲ್ಲ ಬರ್ತಾರೆ ಹೋಗ್ತಾರೆ ಅಂತ ಹೇಳ್ತಾ ಇರ್ತಾರೆ.
ಇಲ್ಲ ರೀ, ನಮ್ಗೆ ಚೆನ್ನಾಗೈತೆ ನೋಡಿರಿ ಅದು.
ನಿಮಗಂತ ರಿಸಲ್ಟ್ ಸಫಿಷಿಯೆಂಟ್ ಆಗೈತಲ್ಲ ರೀ?
ಹಾಂ, ಐತೆ ರೀ.
ಹಾಂ, ಚಲೋ ಐತ್ರಿ.
ಅದಕ್ಕೆ ನಾವು ನಿಮ್ಮ ಅಲ್ಲಿ ಕರೆಸಿ ಇದು ಮಾಡೀವಿ ರೀ ನಾವು.
ಓಕೆ ರೀ, ಇದನ್ನು ನಾಲ್ಕು ಜನಕ್ಕೆ ರೈತರಿಗೆ ಹೇಳ್ಬೇಕಾಯ್ತಂದ್ರೆ ನೀವೇನು ಹೇಳ್ತೀರಿ?
ನಮ್ಗೆ ನಾವು ಹೊಡೆದೀವಿ ರೀ, ಹಿಂಗೈತಿ, ನಾವು ಇದನ್ನು ಹೊಡಿತೀವಪ್ಪ ಅಂತ ಇನ್ನೊಬ್ಬರು ತೊಗೋಬೇಕಂದ್ರೆ ಕೂಡ ನಾವು ಹೊಡೆದು ಎಲ್ಲ ಕಂಪ್ನಿಯವ್ರ ಕಡೆಲಿದ್ದ ಇದು ಮಾಡೀವಿ. ಅವರು ಚೆನ್ನಾಗೈತಿ ಅಂತಂತಂದು ಕೊಟ್ರೆ ನೀವು ಮಾಡ್ಬೋದಂತ ನಾವು ಹೇಳ್ತೀವಿ ರೀ.
ಸ್ವಲ್ಪ ವಿಡಿಯೋ ಎಲ್ಲ ತಗೋರಿ, ಎಲ್ಲ ರಿಸಲ್ಟ್ ಚಲೋ ಬಂದಿದ್ದು
ಓಕೆ ರೀ. ಇವತ್ತು ನಾವು ಯಾವ ಥರ ರಿಸಲ್ಟ್ ಬಂದೆ ಅಂತೇಳಿ ನಿಮ್ಮ ಕಣ್ಣು ಮುಖಾಂತರ ತೋರಿಸ್ತಾ ಇದ್ದೀವಿ. ಇವತ್ತು ಈ ಅಡಿಯಲ್ಲಿ ಏನು ಕೆಂಪಾಗಿ ಕಾಣ್ತದಲ್ಲ, ಇಷ್ಟೇನು ಮೂರು ಗೊಬ್ಬರ ಆದಮೇಲೆ ಇತ್ತು. ಇವತ್ತು ಬೆಳವಣಿಗೆ ಏನಪ್ಪ ಅಂತಂದರೆ ಈ ಮಟ್ಟದಲ್ಲಿ ಆಗಿರ್ತಕ್ಕಂಥದ್ದು ಒಂದು ಅತ್ಯದ್ಭುತವಾದ ರಿಸಲ್ಟ್ ಬಂದಿದೆ. ನೀವು ಸಹ ಯೂಸ್ ಮಾಡಿಕೊಳ್ಳ್ರಿ ಅಂತ ಹೇಳ್ತಾ ನಮ್ಮೆರಡು ಮಾತು ಮುಗಿಸಿದ್ವಿ. Thank you.
Photo.